ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ. ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ಶುಕ್ರವಾರ ಅಂದ್ರೇ ಒಂಥರ ಪಾಸಿಟಿವ್ ಡೇ ಅಂತ ಹೇಳ್ಬೋದು. ತುಂಬ ಒಂಥರ ಆವತ್ತಿನ ದಿನ ಬಂದು ಪೂಜೆ ಅದು ಇದು ಅನ್ನೋದಕ್ಕೆ ಮನೆಯೆಲ್ಲ ಒಂಥರ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತು ಐದು ಗಂಟೆಗೆ ಎದ್ದಿದ್ದೆ. ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಆನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಬಂದು ಏಳು ಗಂಟೆ ಆಗಿದೆ. ಎಷ್ಟೇ ಬೇಗ ಎಲ್ಲ ಮುಗಿಸ್ಕೊಳ್ಳೋಣ ಅಂದರೂ ಒಂದೊಂದು ಟೈಮ್ ಮಿಸ್ ಆಗೇ ಆಗುತ್ತೆ. ಏನಕ್ಕಪ್ಪ ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂದರೆ, ಸರಿ ಸ್ವಲ್ಪ ತಿಂಡಿ ಎಲ್ಲ ಸ್ವಲ್ಪ ಬೇಗನೆ ಮುಗಿಸ್ಕೊಂಡೆ. ಮಗಳು ಸ್ಕೂಲ್ಗೆ ಹೋಗಬೇಕಾಗಿತ್ತು, ಅವ್ರಿಗೆ ರಜೆ ಇಲ್ಲದೇ ಇರೋ ಕಾರಣಕ್ಕೆ ಬೇಗ ಎದ್ದು ತಿಂಡಿ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಈಗ ತಿಂಡಿ ಎಲ್ಲ ಮಾಡಿ ಆನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಆನಂತರ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವತ್ತು ಸ್ವಲ್ಪ ಲೇಟಾಗಿ ರಂಗೋಲಿ ಹಾಕ್ಕೊಳ್ತಾ ಇರೋದು. ಟೈಮ್ ಆಲ್ರೆಡಿ ಏಳು ಗಂಟೆ ಆಗಿದೆ.
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದ ನಂತರ ಪನ್ನೀರ್ ಬಿರಿಯಾನಿ ಮಾಡಿದ್ದೆ. ಇನ್ನು ನಾನು, ನನ್ನ ಹಸ್ಬೆಂಡು, ಮಗಳು ಮೂರೇ ಜನ ಇರೋದ್ರಿಂದ ಪನ್ನೀರ್ ಬಿರಿಯಾನಿ ಮಾಡಿದ್ದೆ. ಇವತ್ತು ಇನ್ನೊಂದೇನಪ್ಪ ಸ್ಪೆಷಲು ಅಂದರೆ, ಇವತ್ತು ನನ್ನ ಮಗ ಬರ್ತಾ ಇದ್ದಾನೆ. ಅಂದರೆ ಆ ಗೋವಾದಿಂದ ಬರ್ತಾ ಇರೋ ಕಾರಣಕ್ಕೆ ಅವನಿಗೆ ಅಂದ್ಬಿಟ್ಟು ಡಿಫ್ರೆಂಟಾಗಿ ಏನನ್ನ ಮಾಡೋಣ ಅಂದ್ಕೊಂಡೆ. ಬಟ್ ಇವತ್ತು ಶುಕ್ರವಾರ ಮತ್ತು ನಾನ್ ವೆಜ್ ತಿಂತೀವಿ ಶುಕ್ರವಾರ ಆದ್ರೂ ಮ ಸಂಜೆ ಪೂಜೆ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನ್ ವೆಜ್ ಮಾಡಿಲ್ಲ. ಅವನು ಅಲ್ಲೇ ಹೇಳಿದ, ಅಮ್ಮ ಬಿರಿಯಾನಿ ಮಾಡಿರು ಅಂದ್ಬಿಟ್ಟು. ಸರಿ, ಇನ್ನು ಇಲ್ಲ ಅನ್ನೋಕ್ಕೂ ಆಗಲ್ಲ, ಹ್ಞೂ ಅನ್ನೋಕ್ಕೂ ಆಗಲ್ಲ ಅಂದ್ಬಿಟ್ಟು ಸರಿ ಆಯಿತು ಅಂತ ಹೇಳಿದ್ದೆ. ಆನಂತರ ಈಗ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಇತ್ತು, ಚಿಕ್ಕ ಪುಟ್ಟ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಈಗ ಹನ್ನೊಂದುವರೆ ಆಗಿದೆ. ಹನ್ನೊಂದುವರೆಗೆ ನಾನು ಹೊರಡ್ತಾ ಇದ್ದೀನಿ. ಅಂದರೆ ನಾನೇ ಇದೇ ಫಸ್ಟ್ ಟೈಮ್ ರೈಲ್ವೆ ಸ್ಟೇಷನ್ಗೆ ಒಬ್ಬಳೇ ಹೋಗಿರೋದು. ನನ್ನ ಹಸ್ಬೆಂಡ್ ಹೋಗಬೇಕಾಗಿತ್ತು, ಅವ್ರಿಗೆ ಇಂಪಾರ್ಟೆಂಟ್ ಕೆಲಸ ಬಂದುಬಿಡ್ತು, ಇಲ್ಲ ನೀನೇ ಹೊರಡು ಅಂತ ಅಂದರು. ಸರಿ ಟ್ರೈ ಮಾಡೋಣ, ನಾನೇ ಫಸ್ಟ್ ಟೈಮ್ ಹೋಗಿ ಈ ಥರ ಎಲ್ಲ ಹೋಗ್ಬಿಟ್ಟು ಅವನ್ನ ಕರ್ಕೊಂಬರೋದೆಲ್ಲ ಮಾಡೋಣ ಅಂದ್ಬಿಟ್ಟು ರೈಲ್ವೆ ಸ್ಟೇಷನ್ಗೆ ಹೋಗಿ ಕುತ್ಕೊಂಡಿದ್ದೆ. ನನಗೆ ಫಸ್ಟ್ ಟೈಮ್ ಆಗಿರೋದಕ್ಕೆ ಸ್ವಲ್ಪ ನರ್ವಸ್ ಆಗ್ತಾಯಿತ್ತು ಅಲ್ಲಿ ಕುತ್ಕೊಂಡಿರೋದಕ್ಕೆ, ಯಾರೂ ಅಷ್ಟು ಜನ ಕಾಣ್ತಾ ಇರಲಿಲ್ಲ ಅನ್ನೋದಕ್ಕೆ. ಈಗ ಟೈಮ್ ಬಂದು ಹನ್ನೆರಡೂವರೆ ಆಗಿದೆ, ಒನ್ ಅವರ್ ಕುತ್ಕೊಂಡಿದ್ದೀನಿ ಅಲ್ಲೇ. ಇನ್ನೊಂದೇನಪ್ಪ ಅಂದರೆ ಅವನಿಗೆ ಗೊತ್ತೇ ಇಲ್ಲ ನನ್ನ ಮಗನಿಗೆ ನಾನು ಹೋಗಿರೋದು ಕರ್ಕೊಂಬರ್ಲಿಕ್ಕೆ ಅಂದ್ಬಿಟ್ಟು. ಅವರಪ್ಪ ಬರ್ತಾರೆ ಅಂತಲೇ ಅವನು ವೆಯ್ಟ್ ಮಾಡ್ತಾಯಿದ್ದ. ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ಅಂದ್ಕೊಂಡು ನಾನು ಹೇಳ್ದಿರನೇ ಹೋಗಿದ್ದೆ. ಅವನು ಅವಾಗವಾಗ ಫೋನ್ ಮಾಡ್ತಾಯಿದ್ದ, ಇಲ್ಲಿದ್ದೀನಿ, ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಇನ್ನು ರೀಚ್ ಆಗ್ತೀನಿ ಅಂದ್ಬಿಟ್ಟು. ಸರಿ ಆಯಿತು, ಅಪ್ಪ ಬಂದಿದ್ದಾರೆ, ಅವ್ರು ಕರ್ಕೊಂಬರ್ತಾರೆ ಬಾ ಅಂತಲೇ ಹೇಳಿದ್ದೆ. ನನ್ನ ನೋಡಿಬಿಟ್ಟು ಅವನಿಗೆ ಫುಲ್ಲು ಕಣ್ಣು ತುಂಬ ನೀರು ತುಂಬ್ಕೊಂಬಿಟ್ಟಿದೆ. ಅವ್ನ ರಿಯಾಕ್ಷನ್ ನೋಡಬೇಕಾಗಿತ್ತು. ಬಟ್ ಏನಪ್ಪ ಅಂದರೆ ಅವನು ತೋರಿಸ್ಕೊತಾ ಇರಲಿಲ್ಲ ಅಷ್ಟೇ.
ನಿಶ್ಚಿತ್. ಓಕೆ. ಬಾ.
ಗಿಫ್ಟ್ ಇದೆ.
ಹ್ಞೂ, ನಾನೊಬ್ಳೇ ಬಂದೆ.
ಆಟೋದಲ್ಲ.
ಅವನಿಗೆ ನನ್ನ ನೋಡಿ ಫುಲ್ಲು ದುಃಖ ಆಗ್ತಾಯಿದೆ, ಬಟ್ ಅವನಿಗೆ ಹೇಳ್ಕೊಳಕ್ಕಾಗ್ತಾಯಿಲ್ಲ. ಸರಿ ಅಂದ್ಬಿಟ್ಟು ಇವಾಗ ಕರ್ಕೊಂಡು ಮನೆಗೆ ಹೊರಡ್ತಾ ಇದ್ದೀನಿ. ಅವನಿಗೆ ಫುಲ್ ಸರ್ಪ್ರೈಸ್ ಆಗಿತ್ತು. ಅದೇ ಅಂತ ಇದ್ದ, ಆಟೋದಲ್ಲ ಒಬ್ಬಳೇ ಬಂದ ಅಂತೆಲ್ಲ ಕೇಳ್ತಾ ಇದ್ದ. ಸರಿ, ಬಂದಿದ ತಕ್ಷಣ ನಾನು ಕೂಡ ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಸ್ವಲ್ಪ, ಅಂದರೆ ಫೈವ್ ಡೇಸ್ ಹೋಗಿದ್ನಲ್ಲ, ಅಲ್ಲಿ ಯಾವ ಥರ ನೀರೆಲ್ಲ ಇರುತ್ತೋ ಮತ್ತು ಯಾವ ಥರ ಸ್ನಾನ ಮಾಡಿದ್ನೋ ಏನೋ ಗೊತ್ತಿರಲ್ಲ. ಅದಕ್ಕೆ ಫಸ್ಟು ಬಿಸಿ ಬಿಸಿಯಾಗಿ ಸ್ನಾನ ಮಾಡಿಸಿ ಆನಂತರ ಅವನು ಕೇಳಿದ್ದು ಬಿರಿಯಾನಿ ಮತ್ತು ಅವನು ತಂದೂರಿ ಕೇಳಿದ, ಚಿಕನ್ ತಂದೂರಿನ. ಸರಿ, ಹೋಟ್ಲಲ್ಲೇ ಆರ್ಡ್ರು ಮಾಡಿದ್ದೆ. ಅದು ಬರೋಷ್ಟರಲ್ಲಿ ಎಲ್ಲ ಸ್ವಲ್ಪ ಒಗೆಯೋದೇನೇನಿತ್ತು ಅದನ್ನೆಲ್ಲ ತೆಗಿತಾ ಇದ್ದ. ಆನಂತರ ಒಗೆಯೋ ಬಟ್ಟೆಗಳ್ನೆಲ್ಲ ನಾನು ವಾಶ್ ಕೂಡ ಹಾಕಿದ್ದಾಯಿತು. ಯಾಕಂದರೆ ತುಂಬಾ ಇತ್ತು. ಫೈವ್ ಡೇಸ್ ಬಟ್ಟೆ ಅಂದರೆ ಒಂದು ದಿನಕ್ಕೆ ಎರಡು ಜೊತೆ ಹಂಗೆ ಕೊಟ್ಟಿದ್ದಿದ್ದಾಗಿತ್ತು. ಹಾಗೆಯೇ ಅದರಲ್ಲಿ ಒಂದು ಒಂದು ಪೇರ್ ಬಂದುಬಿಟ್ಟು ಕ್ರಿಕೆಟ್ಗೆ ಅಂತಲೇ ಕೊಟ್ಟಿದ್ದಿದ್ದು, ವೈಟ್ ಕಲರು. ಆ ವೈಟ್ ಕಲರ್ ಹೋಗ್ಬಿಟ್ಟು ಮೊಂಡು ಕಲರ್ ಆಗೋಗ್ಬಿಟ್ಟಿತ್ತು. ಅಷ್ಟು ಆಟ ಆಡಿದ್ದಾರೆ ಅನಿಸುತ್ತೆ, ಬಿದ್ದು ಒದ್ದಾಡಿ ಎಲ್ಲ. ಗೊತ್ತಲ್ಲ, ಕ್ರಿಕೆಟ್ ಅಂದಮೇಲೆ ಕೆಳಗಡೆ ಬೀಳೋದು ಏಳೋದಿದ್ದೇ ಇರುತ್ತೆ. ಸರಿ, ಅದನ್ನು ಕೈಯಲ್ಲಿ ವಾಶ್ ಮಾಡೋಣ ಅಂದ್ಬಿಟ್ಟು ಹಾಲು ಹಾಕಿ ನೆನೆಸ್ಬಿಟ್ಟು ನೆಕ್ಸ್ಟ್ ಡೇ ವಾಶ್ ಮಾಡೋಣ ಅಂತ ನೆನೆಯಾಕಿದ್ದೆ. ಅಷ್ಟರಲ್ಲಿ ಬಿರಿಯಾನಿ ಕೂಡ ಬಂತು, ಅವ್ನಿಗೆ ಹಾಕ್ಕೊಟ್ಟಿದ್ದಾಯಿತು. ಇನ್ನು ಸಂಜೆ ದೀಪ ಹಚ್ಚೋ ಕಾರಣಕ್ಕೆ ಸಂಜೆಗೆ ಬೇರೆ ಏನಾನ ಮಾಡೋಣ ಅಂದ್ಬಿಟ್ಟು ನಾನ್ ವೆಜ್ ಬೇಡ, ಈಗ ಒಂದು ಟೈಮ್ ತಿಂದಿದ್ದಾನಲ್ಲ ಅಂದ್ಬಿಟ್ಟು ಅರ್ಧ ಹಂಗೆ ಎತ್ತಿಟ್ಟಿದ್ದೆ. ಅರ್ಧ ಬೇಕು ಅಂದರೆ ಸಂಜೆ ಮೇಲೆ ಕೊಡೋಣ ಅಂದ್ಬಿಟ್ಟು ಅವ್ನು ಸ್ವಲ್ಪನೇ ತಿಂದಿದ್ದು. ಅವ್ನು ಹೇಳ್ತಾ ಇದ್ದ, ಸ್ವಲ್ಪ ಕೊಡು, ನನಗೆ ತುಂಬ ನಿದ್ದೆ ಬರ್ತಾಯಿದೆ ಅಂತ. ಮಾತ್ರ ಅವನಿಗೆ ಕಣ್ಣೆಲ್ಲ ಫುಲ್ಲು ರೆಡ್ ಆಗೋಗ್ಬಿಟ್ಟಿತ್ತು, ಅಂದರೆ ನಿದ್ದೆ ಇಲ್ಲದೆ ಇರೋ ಕಾರಣಕ್ಕೆ. ಯಾಕಂದರೆ ಗೋವಾದಿಂದ ಬರಬೇಕು ಅಂದರೆ ಒಂದು ಒಂದೂವರೆ ದಿನ ಅನ್ನೋ ಬೇಕೇ ಬೇಕು. ಒಂದೂವರೆ ದಿನ ಅಂದರೆ ನಿನ್ನೆ ಅಂದರೆ ನೈಟ್ ಟೆನ್ ಓ ಕ್ಲಾಕಿಗೆ ಹತ್ತಿದ್ರೆ ಅವನು ನೆಕ್ಸ್ಟ್ ಡೇ ಒಂದು ಟ್ವೆಲ್ ತರ್ಟಿಗೇನೋ ಬಂದು ಇಳ್ದ. ಅದರಿಂದ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ದ. ಸರಿ, ಫಸ್ಟ್ ತಿನ್ನಿಸ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ದ. ಮಾತ್ರ ಒಂದು ಎರಡು ಗಂಟೆಗೆ ಮಲಗಿರೋದಕ್ಕೆ ಒಂದು ಆ ಐದೂವರೆ ಆರು ಗಂಟೆಗೆ ಎದ್ದಿದ್ದಾನೆ. ಆನಂತರ ಗಿಫ್ಟ್ ಕೂಡ ತಂದಿದ್ದ. ಏಳು ಏಳು ಏನು ತಂದಿದ್ದೀನಿ ಅಂತ ಗೆಸ್ ಮಾಡು ಅಂತ ಇದ್ದ. ನಾನು ಹೇಳೋದೆಲ್ಲ ಹೇಳ್ದೆ, ನನಗೆ ಗೊತ್ತಿತ್ತು ಅವ್ನು ಕೆಲವೊಂದು ಗೆಸ್ಸಲ್ಲಿ ಕಾಫಿ ಕಪ್ ಅಂತ ಹೇಳ್ದೆ. ಅಲ್ಲ ಅಲ್ಲ ಅಂತಲೇ ಹೇಳ್ತಾ ಇದ್ದ. ಬಟ್ ಆಮೇಲೆ ಓಪನ್ ಮಾಡಿದ್ರೆ ಅದು ಕಾಫಿ ಕಪ್ಪೇ ಆಗಿತ್ತು. ಸರಿ, ನನ್ಗೆ ಖುಷಿ ಆಯಿತು. ಯಾಕಂದರೆ ಅವನಿಗೆ ಕೊಟ್ಟು ಕಳಿಸಿದ ಅಮೌಂಟಲ್ಲಿ ನಮಗೆ ಅಂತ ಒಂದಿಷ್ಟನ್ನು ಉಳಿಸ್ಕೊಂಡು ಗಿಫ್ಟ್ ಕೊಡಬೇಕಪ್ಪ ಅಪ್ಪ ಅಮ್ಮನಿಗೆ ಅನ್ನೋದು ಒಂದು ಮೈಂಡಲ್ಲಿ ಇದೆಯಲ್ಲ, ಅದೇ ತುಂಬ ಖುಷಿ ಆಯಿತು. ಅವ್ನು ಅದೇ ಅಂತ ಇದ್ದ, ಇವಾಗ ಚಿಕ್ಕದು ಕೊಡಿಸಿದ್ದೀನಿ, ನೆಕ್ಸ್ಟ್ ಟೈಮ್ ದೊಡ್ಡದು ಕೊಡಿಸ್ತೀನಿ ನಾನು ಚೆನ್ನಾಗಿ ಕ್ರಿಕೆಟೆಲ್ಲ ಆಡಿದ್ಮೇಲೆ ಅಂತ. ಅಷ್ಟಂದರೆ ಸಾಕು, ಅಪ್ಪ ಅಮ್ಮನಿಗೆ ಖುಷಿನೇ ಅಲ್ವಾ. ಇಷ್ಟೆಲ್ಲ ಕಷ್ಟಪಟ್ಟು ಅವನ್ನ ಕಲಿಸಿ ಕಲಿತಾ ಕಲಿತಾ ಈ ಥರ ಎಲ್ಲ ಮೈಂಡಲ್ಲಿ ಬರುತ್ತೆ ಅಂತ ಅಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ. ಓಕೆ, ಇದೆಲ್ಲ ಮುಗಿಸ್ಕೊಂಡು ನೈಟ್ಗೆ ಸಿಂಪಲಾಗಿ ಡಿನ್ನರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೇಥಿ ಪರೋಟ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಪನ್ನೀರ್ ಮಟರ್ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಬೇಗನೆ ಆಗುತ್ತೆ. ಸ್ವಲ್ಪ ಗೋಧಿ ಹಿಟ್ಟಿಗೆ ಸಣ್ಣದಾಗಿ ಹೆಚ್ಚಿರುವ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಬೇಕು. ಅಂದರೆ ಚಪಾತಿ ಹಿಟ್ಟು ಯಾವ ಥರ ಕಲಿಸ್ಕೊಳ್ತೀವೋ ಅದೇ ರೀತಿಯೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ, ಎಲ್ತ್ಗೂ ತುಂಬ ಒಳ್ಳೆಯದು. ಯಾಕಂದರೆ ಮೆಂತ್ಯ ಸೊಪ್ಪನ್ನು ಬಾಡಿಗೆ ಎಷ್ಟು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಈಗ ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದ ನಂತರ ಇದನ್ನು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಡ್ತೀನಿ. ನಾನು ಹತ್ತು ನಿಮಿಷ ಏನು ಹಾಫ್ ಆನ್ ಅವರೇ ಇಟ್ಟಿದ್ದೆ, ಯಾಕಂದರೆ ಈ ಕಡೆ ಗ್ರೇವಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದೊಂದು ಹಾಫ್ ಆನ್ ಅವರ್ ಆಗೇ ಆಗುತ್ತೆ ಅಂದ್ಬಿಟ್ಟು.
ಸರಿ, ನನ್ನ ಮಗನಿಗಂತೂ ಪನ್ನೀರು ಅವನಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವನಿಗೆ ತಂದೂರಿ ಚಿಕನ್ ಹಂಗೆ ಎತ್ತಿಟ್ಟಿದ್ದೆ. ಇನ್ನು ನನ್ನ ಮಗಳಿಗೆ ಫೇವ್ರೇಟು. ಸರಿ, ಇದನ್ನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈರುಳ್ಳಿನ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಅಷ್ಟೇ ಪೇಸ್ಟ್ ಮಾಡಿಕೊಳ್ಬೇಕಾಗುತ್ತೆ, ಅವಾಗ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಮತ್ತು ಗ್ರೇವಿ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಹಾಗೆ ಕಟ್ ಮಾಡಿ ಹಾಕ್ಕೊಂಡ್ರೆ ಗೊಜ್ಜು ಅಷ್ಟು ಸಿಗಲ್ಲ ಅನ್ನೋದಕ್ಕೆ. ಆನಂತರ ಟೊಮೆಟೊನೂ ಅಷ್ಟೇ ಕಟ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆದ ನಂತರ ಪನ್ನೀರನ್ನ ತೊಗೊಂಡಿದ್ದೀನಿ, ಈ ಥರ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರಲ್ಲಿ ಯಾವುದೇ ಥರ ಗ್ರೇವಿ ಆಗಲಿ ರೈಸ್ ಆಗಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ನಮ್ಮನೇಲಂತೂ ಪನ್ನೀರಲ್ಲಿ ನನ್ನ ಹಸ್ಬೆಂಡ್ಗೆ ನನ್ನ ಮಗನಿಗೆ ಬಿಟ್ಬಿಟ್ಟು ಇನ್ನು ನನ್ನ ಮಗಳಿಗೆ ನನಗೆ ಎಷ್ಟು ಸಲಿಯನ್ನ ಪನ್ನೀರಲ್ಲಿ ಮಾಡಿಕೊಟ್ರು ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ನನಗೂ ಅಷ್ಟೇ ಪನ್ನೀರಲ್ಲಿ ಏನೇ ಇದ್ರೂ ತುಂಬ ಇಷ್ಟ ಆಗುತ್ತೆ. ಇನ್ನು ಮಗ ಮತ್ತು ನನ್ನ ಹಸ್ಬೆಂಡ್ ಬಂದು ನಾನ್ ವೆಜ್ ಪ್ರಿಯರು, ಅವ್ರಿಗೆ ನಾನ್ ವೆಜ್ಜಲ್ಲಿ ಏನನ್ನ ಮಾಡಿಕೊಟ್ರು ಅವರಂತೂ ಇಷ್ಟಪಟ್ಟು ತಿಂತಾರೆ. ನೆಕ್ಸ್ಟ್ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ವಲ್ಪ ಗರಂ ಮಸಾಲೆ ಏನೇನಿರುತ್ತೋ ಅದನ್ನೆಲ್ಲ ಹಾಕೊಂಡಿದ ನಂತರ ಪೇಸ್ಟ್ ಮಾಡಿರುವ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದು ಅಷ್ಟೇ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ ನಂತರ ಈಗ ಟೊಮೆಟೊ ಪೇಸ್ಟ್ನೂ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಖಾರಕ್ಕೆ ಅಚ್ಕಾರದ ಪುಡಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದಾಗತ್ತೆ. ಆನಂತರ ಇದಕ್ಕೆ ಮತ್ತೆ ಒಂದು ಎರಡು ಹಿಡಿಯಷ್ಟು ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾ ಇರುತ್ತೆ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೆ. ಆನಂತರ ಇದಕ್ಕೆ ಹಸಿ ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಬೇಕು ಅಂದರೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಬೇಗನೆ ಆಗೋಗ್ಬಿಡುತ್ತೆ. ಇದು ಚೆನ್ನಾಗಿ ಫ್ರೈ ಆಗಿದ ನಂತರ ಸುತ್ತಲೂ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ಇದಕ್ಕೆ ಡೈರೆಕ್ಟಾಗಿ ಪನ್ನೀರ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಈ ಥರ ಡೈರೆಕ್ಟಾಗಿ ಪನ್ನೀರ್ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ತೀನಿ, ಅಂದರೆ ಬೇಯಕ್ಕೆ ಇಟ್ಕೊಳ್ತೀನಿ ಅಷ್ಟೇ. ಆಗ ಮೇಥಿ ಮಟರ್ ಪನ್ನೀರ್ ಗ್ರೇವಿ ರೆಡಿಯಾಗಿ ಹೋಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ಥರ ತರಕಾರಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗೇ ಬರುತ್ತೆ. ಇದರಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೂ ಅಷ್ಟೇ ಚೆನ್ನಾಗೇ ಇರುತ್ತೆ. ಈಗ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ವಲ್ಲ, ಅದು ಇನ್ನೊಂದ್ಸಲಿ ಚೆನ್ನಾಗಿ ನಾದ್ಕೊಂಡು ಈಗ ಎಷ್ಟೆಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆಗಳು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಫೋಲ್ಡ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ಮಧ್ಯೆ ಎಣ್ಣೆ ಹಾಕ್ಕೊಂಡು ನಾವು ಚಪಾತಿ ಮಾಡ್ತೀವಲ್ಲ ಆ ಥರನೂ ಮಾಡ್ಕೊಳ್ಬೋದು. ನಾನು ಆ ಥರ ಮಾಡ್ದಿರ ಈ ಥರ ಡೈರೆಕ್ಟಾಗಿ ಚಪಾತಿ ತೀಡ್ಕೊಳ್ತಾ ಇದ್ದೀನಿ.
ಈ ಕಡೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಪನ್ನೀರ್ ಎಲ್ಲ ಚೆನ್ನಾಗಿ ಬೆಂದಿದ ನಂತರ ಇದಕ್ಕೆ ಲಾಸ್ಟಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಫ್ರೆಶ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಡಬಲ್ ಆಗುತ್ತೆ ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಇದರಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಈ ಕಡೆ ಗೊಜ್ಜು ಕೂಡ ರೆಡಿ ಆಯಿತು. ಈ ಕಡೆ ಚಪಾತಿ ಅಂದರೆ ಪರೋಟಾನೆಲ್ಲ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಮಾಡ್ತಾ ಮಾಡ್ತಾ ತಿಂತಾ ಇದ್ದರೆ, ಅಂದರೆ ಒಬ್ಬರು ಮಾಡ್ಕೊಡ್ತಾ ಇದ್ದರೆ ಒಬ್ಬರು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಾಡ್ತಾ ಮಾಡ್ತಾ ಮಕ್ಕಳಿಗೆಲ್ಲ ಹಾಕ್ಕೊಟ್ಟೆ. ಇನ್ನೊಂದ್ಸಲಿ ನನ್ನ ಮಗನಿಗೆ ನಿನ್ನ ನಿದ್ದೆ ಸಾಲ್ತಾ ಇಲ್ಲ ಅನಿಸ್ತಾ ಇತ್ತು. ಸರಿ, ಅವನಿಗೆ ಬೇಗ ತಿನ್ನಿಸ್ಬಿಟ್ಟು ಮಲಗಿಸಿದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನು ಯಾವ ಥರ ರೆಸಿಪೀಸ್ ಬೇಕು ಅಂದ್ಬಿಟ್ಟು ನನಗೆ ಕೆಳಗಡೆ ಕಮೆಂಟ್ ಹಾಕಿ. ಹಾಗೆಯೇ ಇನ್ನಷ್ಟು ವಿಡಿಯೋಸ್ Daily vlog ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತು, ಸ್ವಲ್ಪ ಮನೆಯಲ್ಲಿ ಸಾವು ನೋವುಗಳಾಗಿರೋ ಕಾರಣಕ್ಕೆ ಸ್ವಲ್ಪ ವಿಡಿಯೋ ಮಾಡೋದು ಕಷ್ಟ ಆಗ್ತಾಯಿದೆ. ಆದಷ್ಟು ಬೇಗ ವಿಡಿಯೋ ಮಾಡ್ಕೊಂಡು Daily vlog ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.